ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಶ್ರೀಶೈಲ್ ಪೂಜಾರಿ, ಶ್ರೀ ಸಿದ್ಧಿವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ಆತ್ಮೀಯರೇ, ಹಿಂದಿನ ಸಂಚಿಕೆಯಲ್ಲಿ ನವರಾತ್ರಿಯ ವಿಶೇಷಗಳು ಅಂತನ್ನುವಂಥ ಇದ್ರೊಳಗಡೆ ನಾನು ನಿಮಗೆ ಅಸುರ ಸಂಹಾರದ ಕಾಲಘಟ್ಟ, ಚಂಡಮುಂಡ, ರಕ್ತ ಬೀಜಾಸುರ, ಶುಂಭ ನಿಶುಂಭರ ಸಂಹಾರದ ಕಾಲಘಟ್ಟವನ್ನ ನವರಾತ್ರಿ ಅಂತ ಹೇಳಿದ್ದೆ. ಈ ನವರಾತ್ರಿಯೊಳಗಡೆ ಈ ಅಸುರಿ ಗುಣಗಳನ್ನು ಹೋಗಲಾಡಿಸುವಂತ ಶಕ್ತಿ ಇದೆ. ಯಾಕಂದ್ರೆ ಈ ದೇವಿ ಪುರಾಣ ಇದೆಯಲ್ಲ, ಇದು ದೇಹದ ಪುರಾಣವೂ ಆಗಿದೆ. ನಮ್ಮೊಳಗಿನ ಅಸುರರನ್ನ ಇಲ್ಲಿ ಹೋಗಲಾಡಿಸೋದಕ್ಕೆ ದೇವಿಯನ್ನ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡುವಂತ ಮಹಾಕಾಲಘಟ್ಟವಿದು. ಯಾಕಂದ್ರೆ ಅವತ್ತು ಆ ಅಸುರನ್ನ ಸಂಹಾರ ಮಾಡಿದರೆ, ಇವತ್ತಿಲ್ಲ ಅಂತ ಅನ್ಕೋಬೇಡಿ, ಇವತ್ತು ಹೆಜ್ಜೆ ಹೆಜ್ಜೆಗೂ ಅಸುರರಿದ್ದಾರೆ. ಆ ಅಸುರಿ ಗುಣಗಳು ನಮ್ಮಿಂದಲೇ ಹೋಗ್ಬೇಕಾಗಿದೆ. ಅದಕ್ಕೆ ಈ ನವರಾತ್ರಿ ತುಂಬಾ ವಿಶೇಷವಾಗಿದೆ. ಇದಕ್ಕೆ ರಾಮಾಯಣ ಮಹಾಭಾರತದ ಉಲ್ಲೇಖವನ್ನು ಕೊಟ್ಟಿದ್ದೆ ನಾನು. ಸದ್ಯಕ್ಕಿನ ಪರಿಸ್ಥಿತಿಯೊಳಗಡೆ ಅಸುರಿ ಗುಣಗಳು ಸಾಕಷ್ಟು ತಾಂಡವಾಡ್ತಾ ಇದೆ. ಆ ಅಸುರಿ ಗುಣಗಳು ಹೋಗೋದಕ್ಕೋಸ್ಕರನೂ ನಾವೀ ಮಹಾರಥವನ್ನು ಮಾಡಬೇಕು ಅಂತನ್ನುವಂಥ ಸಂಕಲ್ಪ. ಇನ್ನು ನನ್ನ ಕೊನೆಯಲ್ಲಿ ಹೇಳ್ತಾ ಇದ್ದೆ ಏನಂತ ಕೇಳಿದ್ರೆ, ಘಟಸ್ಥಾಪನೆಯನ್ನು ಮಾಡಿ ಅಖಂಡ ದೀಪಾರಾಧನೆಯನ್ನು ಮಾಡಬೇಕು ಅಂತ. ಅಖಂಡ ದೀಪಾರಾಧನೆಯನ್ನು ಮಾಡಿದಾಗ ದೇವಿ ಪಾರಾಯಣದಕ್ಕಿಂತ ಮುಂಚೆ, ಚಂಡೀ ಪಾರಾಯಣ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಒಂದಿಷ್ಟು ಜನಗಳಿಗೆ ನಾನು ಬರೀ ಮಂತ್ರೋಪದೇಶ ಆಗಿದೆ, ಮಂತ್ರ ಜಪ ಮಾಡ್ತೀನಿ ಅಂತನ್ನೋರು, ಆಮೇಲೆ ಒಂದಿಷ್ಟು ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾಗಿರೋರ್ಗೆ ಅನ್ವಯಿಸೋದಿಲ್ಲ. ಯಾಕಂದ್ರೆ ಚಂಡೀ ಪಾರಾಯಣ ಮಾಡಬೇಕು ಅಂತಂದವರು, ಮತ್ತೆ ಲಲಿತಾ ಸಹಸ್ರನಾಮವನ್ನು ಸಾರಿ ಲಲಿತಾ ಸಹಸ್ರನಾಮವನ್ನು ಮಾಡಲಿ, ದುರ್ಗಾ ಸಪ್ತಶತಿ ಮತ್ತೆ ಇನ್ನುಳಿದಂತ ಚಂಡೀ ಪಾರಾಯಣ ಮಾಡುವಂಥವ್ರಿಗೆ ಮೊದಲು ವಿನಾಯಕನ ಪೂಜೆ ಮಾಡಬೇಕು. ವಿನಾಯಕನ ಪೂಜೆ ಮಾಡೋದ್ರಿಂದ ಏನಂತ ಕೇಳಿದ್ರೆ ಸಾಕಷ್ಟು ಶಕ್ತಿಗಳು ವಿನಾಯಕನಲ್ಲೇ ಇದೆ. ಯಾಕಂದ್ರೆ ಮೂಲಾಧಾರಕ ಅಧಿಪತಿನೇ ಅವನು. ಇನ್ನು ಶ್ರೀ ವಿದ್ಯಾ ಆರಾಧಕರು ಶ್ರೀ ವಿದ್ಯಾ ವಾಂಚಾಕಲ್ಪ ಗಣಪತಿಯನ್ನು ಆರಾಧನೆ ಮಾಡಿದ್ರೆ ತುಂಬಾ ಅದ್ಭುತವಾಗಿರುತ್ತೆ. ಈ ಹೆಸರು ಒಳಗಡೆನೆ ಇದೆ ನೋಡಿ, ವಾಂಚಾಕಲ್ಪ ಲತಾ ಅಂತ ಕರೀತಾರೆ ವಿನಾಯಕನ್ನ. ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುವಂತ ಶಕ್ತಿ ಆ ವಿನಾಯಕನಿಗಿದೆ. ಆದ್ರೆ ವಾಂಚಾಕಲ್ಪ ಗಣೇಶನ ಪೂಜೆ ಮಾಡಬೇಕು ಅಂತಂದಿರುವಾಗ ನಾಲ್ಕು ಆವರಣದಲ್ಲಿ ಪೂಜೆ ಮಾಡಬೇಕು. ನಾಲ್ಕು ಆವರಣದಲ್ಲಿ ಪೂಜೆ ಮಾಡ್ಬೇಕು. ಹೆಂಗಂತ ಕೇಳಿದ್ರೆ ಒಂದೊಂದು ಆವರಣಗಳು ಷೋಡಶೋಪಚಾರದಿಂದ ಪೂಜೆ ಮಾಡಬೇಕು. ನಾಲ್ಕು ತರದ ನೈವೇದ್ಯವನ್ನು ಮಾಡಬೇಕು ವಿನಾಯಕನಿಗೆ. ಅದು ಯಾವುದು ಅಂತ ಕೇಳಿದ್ರೆ ಕಡುಬಿನ ನೈವೇದ್ಯವನ್ನ ಮಾಡಬೇಕು, ಪಂಚಕಜ್ಜಾಯದ ನೈವೇದ್ಯವನ್ನ ಮಾಡಬೇಕು, ಇನ್ನು ದಾಳಿಂಬೆ ನೈವೇದ್ಯವನ್ನು ಮಾಡಬೇಕು. ಜೊತೆಗೆ ಬಾಳೆಹಣ್ಣು ಅಂತಂದ್ರೆ ತುಂಬಾ ಪ್ರೀತಿ, ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಬೇಕು. ಇದಿಷ್ಟು ನೋಡಿ, ಯಾಕಂದ್ರೆ ಸುಮಾರು ದಿನ ಬಿಟ್ಟರೆ ಹೇಳೋದಕ್ಕೂ ಕಷ್ಟ ಆಗುತ್ತೆ. ಈ ನಾಲ್ಕು ನೈವೇದ್ಯವನ್ನು ಮಾಡಿ ಗಣೇಶನಿಗೆ ಗರಿಕೆಯಿಂದ ಅರ್ಚನೆ ಮಾಡಬೇಕು. ದೂರ್ವ ಅಂತ ಕರೀತಾರೆ. ಗರಿಕೆಯಿಂದ ಅರ್ಚನೆ ಮಾಡಿದ್ರೆ ಅದೆಷ್ಟು ಫಲಗಳು ಸಿಗ್ತವೆ ಅಂತ ಕೇಳಿದ್ರೆ ನಮಗೆಲ್ಲ ಇಷ್ಟಾರ್ಥಗಳನ್ನು ಈಡೇರ್ತವೆ. ನೀವು ಶಕ್ತಿಯನ್ನ ಆರಾಧನೆ ಮಾಡೋಕ್ಕಿಂತ ಮುಂಚೆ ವಿನಾಯಕನ ಆರಾಧನೆ ಮಾಡಿದ್ರೆ, ಮೊದಲೇ ಶಕ್ತಿಗೆ ಹೋಗ್ಬಿಟ್ವಿ ಅಂತ ಕೇಳಿದ್ರೆ ವಿನಾ ಮೊದಲನೇ ಪ್ರತಿಯೊಂದು ಎಲ್ಲಾ ಪೂಜೆಯಲ್ಲಿ ವಿನಾಯಕನಿಗೆ ಅಗ್ರಸ್ಥಾನವಿದೆ. ಎಲ್ಲರೂ ವಿನಾಯಕನ ಪೂಜೆ ಮಾಡೇ ಮಾಡ್ತೀರಾ. ಆದ್ರೆ ನಾಲ್ಕು ಆವರಣದಲ್ಲಿ ಪೂಜೆ ಮಾಡುವಂತ ವಿಶೇಷ ಗಣಪತಿ ಅಂತಂದ್ರೆ ಇದು ಶ್ರೀ ವಿದ್ಯಾ ವಾಂಚಾಕಲ್ಪ ಗಣಪತಿ ಅಂತ ಅನ್ನುವಂಥದ್ದು. ಗಣಪತಿಗೆ ಮೂವತ್ತೆರಡು ರೂಪಗಳಿದಾವೆ, ಅದರೊಳಗಡೆ ಇದು ಒಂದು ಕೂಡ. ನಕಾರಾತ್ಮಕ ತೊಂದರೆಗಳಿಂದ ನಮ್ಮನ್ನು ರಕ್ಷಣೆ ಮಾಡ್ತಾನೆ ವಿನಾಯಕ. ಸಂಬಂಧಗಳಲ್ಲಿ ಸಾಮರಸ್ಯವನ್ನ ತಗೊಂಡ್ಬರ್ತಾನೆ. ಜ್ಞಾನ ಮತ್ತು ವಿದ್ಯಾಭ್ಯಾಸಕ್ಕಾಗಿ ಅತಿ ಮುಖ್ಯವಾಗಿ ವಿನಾಯಕನ ಆರಾಧನೆ ಮಾಡಬೇಕು. ಯಾಕಂದ್ರೆ ಸಿದ್ಧಿ ಮತ್ತು ಬುದ್ಧಿ ಎರಡು ಅವನ ಹತ್ರನೇ ಇದ್ದಾರೆ. ಇನ್ನು ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನವನ್ನ ಹೆಚ್ಚು ಮಾಡ್ತಾನೆ ವಿನಾಯಕ. ಮೊದಲನೇ ದಿನ ಈ ಗಣೇಶನ ಪೂಜೆ ಮಾಡೋದ್ರಿಂದ ಸಾಕಷ್ಟು ಉಪಯೋಗಗಳಿದಾವೆ. ಅದಕ್ಕೆ ಸಾಧ್ಯವಾದ್ರೆ ಇದನ್ನ ಸಾವಿರದ ಎಂಟು ಜಪ ಮಾಡಿ ಬೇಕಾದ್ರೂ ಮಾಡ್ಬೋದು ನೀವು. ಆದ್ರೆ ನೂರೆಂಟು ಸಾಕು ಅಂತ ಅನ್ಸುತ್ತೆ. ಈಗ ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯಿಂದನೇ ಪೂಜೆ ಮಾಡಿದ್ರೆ ಬೇಕಾದಷ್ಟು ವರ ಕೊಡ್ತಾನಂತೆ. ಇಲ್ಲಿ ನಿಮಗೆ ಭಾನುವಾರ ಬಂದಿದೆ, ಅದು ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ತುಂಬಾ ಅನುಕೂಲ ಇದೆ. ಸೋಮವಾರ ದಿನ ಬೆಳಗ್ಗೆನೆ ಒಂದು ಆರು ಮೂವತ್ತರಿಂದ ಎಂಟು ಮೂವತ್ತರ ಒಳಗಡೆ ನೀವು ವಿನಾಯಕನ ಪೂಜೆ ಮಾಡಿ ಸಾಯಂಕಾಲ ಚಂಡೀ ಪಾಠವನ್ನ, ನಿಮ್ಮ ದೇವಿ ಆರಾಧನೆಯನ್ನ ಮಾಡೋದು ತುಂಬಾ ಸೂಕ್ತ ಅಂತ ಅನ್ನೋದು ಒಂದಿಷ್ಟು ಗ್ರಂಥಗಳ ಆಧಾರ ಅಷ್ಟೇ. ನೋಡಿ, ನಿಮ್ಗೆ ಯಾರ್ಯಾರಿಗೆ ಹೆಂಗೆ ಹೆಂಗೆ ಅನುಕೂಲ ಇರುತ್ತೆ ಅವರವರ ಅನುಕೂಲಕ್ಕೆ ತಕ್ಕಂಗೆ ಮಾಡಿ. ಯಾಕಂತ ಕೇಳಿದ್ರೆ ದೇವಿ ಆರಾಧನೆಯು ದೇವರಿಗೂ ಇದಕ್ಕೂ ಇಂಥ ಟೈಮಲ್ಲಿ ಮಾಡ್ಬೇಕು ಅಂತ ಅನ್ನುವಂಥ ವಿಚಾರಧಾರೆಗಳಿದಾವೆ. ಆದ್ರೆ ಇದು ನವರಾತ್ರಿ, ದೇವಿಯರನ್ನ ರಾತ್ರಿ ಆರಾಧನೆ ಮಾಡಿರನೇ ತುಂಬಾ ಶಕ್ತಿಶಾಲಿ ಅಂತ ಅನ್ನುವಂಥದ್ದು ಬಹಳಷ್ಟು ಗ್ರಂಥಗಳ ಆಧಾರ. ಇನ್ನು ಸ್ತ್ರೀ ವಿದ್ಯಾ ಸಾಧಕರು ದಶಮಹಾವಿದ್ಯೆಯನ್ನ ಇಲ್ಲಿ ಆರಾಧನೆ ಮಾಡ್ಬೇಕಂತಂದವರು. ನಿನ್ನೆ ನಾನು ಹೇಳಿದ್ದೆ ನಿಮಗೆ, ದೇವಿಯರು ಒಂಬತ್ತು ಜನ ದೇವಿಯರನ್ನ ಹೆಂಗ ಆರಾಧನೆ ಮಾಡಬೇಕು ಅಂತನ್ನುವಂಥ ವಿಚಾರದೊಳಗಡೆ ಹೇಳಿದ್ದೆ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೋಷ್ಮಾಂಡೇತಿ ಚತುರ್ಥಕಂ ಅಂತ ಹೇಳಿದ್ದೆ. ಅವ್ರನ್ನ ಹಾಗೆ ಮಾಡ್ಬೇಕು ಅಂತಂದಾಗ ದಶಮಹಾವಿದ್ಯೆಗೆ ಬಂದಾಗ ಸೋಮವಾರ ದಿನ ಭುವನೇಶ್ವರಿಯನ್ನ ಆರಾಧನೆ ಮಾಡಬೇಕು. ನಿಮಗೆ ನಾನು ಇದನ್ನ ಭಾನುವಾರದೊಳಗಡೆ ಈ ದೇವಿನ ಹೆಂಗ ಆರಾಧನೆ ಮಾಡಬೇಕು ಅಂತನ್ನುವಂತ ಇನ್ನೊಂದು ಇದನ್ನ ಕೊಡ್ತೀನಿ. ಯಾಕಂತ ಕೇಳಿದ್ರೆ ದೇವಿ ಆರಾಧಕರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ, ದಶಮಹಾವಿದ್ಯೆಯಲ್ಲಿರ್ಬೇಕಾಗಿರೋರು ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ.
ಈ ಮಂತ್ರ ಜಪವನ್ನು ಮಾಡಿ ದೇವಿ ಆರಾಧನೆಯನ್ನು ಮಾಡಬೇಕು. ಸೋಮವಾರ ದಿನ ಭುವನೇಶ್ವರಿಯನ್ನು ಮಾಡಬೇಕು. ಮಂಗಳವಾರ ದಿನ ಬಗಳಾಮುಖಿಯನ್ನು ಮಾಡಬೇಕು. ತುಂಬಾ ವಿಶಿಷ್ಟವಾಗಿರೋ ದೇವಿ ಬಗಳಾಮುಖಿ, ಶತ್ರು ಸಂಹಾರಕ್ಕೆ ಹೇಳಿ ಮಾಡಿಸಿದ ದೇವಿ. ಹೇಳ್ತೀನಿ ಅವ್ರ ಟೈಮ್ ಬಂದಿರುವಾಗ. ಬುಧವಾರ ಷೋಡಶಿಯನ್ನ, ಇನ್ನು ಗುರುವಾರ ಬಂದು ತಾರಾದೇವಿಯನ್ನ ಪೂಜೆ ಮಾಡಬೇಕು. ಶುಕ್ರವಾರ ಬಂದು ಕಮಲಾತ್ಮಿಕ ಮಹಾಲಕ್ಷ್ಮಿಯನ್ನ ಪೂಜೆ ಮಾಡಿ. ಇನ್ನು ಶನಿವಾರ ಮಹಾಕಾಳಿಯನ್ನ ಚಿನ್ನಮಸ್ತಾನ್ನ, ಮತ್ತು ರವಿವಾರ ಬಂದು ಮಾತಂಗಿಯನ್ನ, ವಾಪಸ್ ಇನ್ನೊಂದು ಸೋಮವಾರ ಬರುತ್ತೆ, ಅವಾಗ ಭೈರವಿಯನ್ನು ಪೂಜೆ ಮಾಡಿ. ಮಂಗಳವಾರ ಬಂದು ಧೂಮಾವತಿಯನ್ನ ಪೂಜೆ ಮಾಡಿ. ಯಾಕಂದ್ರೆ ದಶಮಹಾವಿದ್ಯೆಯಲ್ಲಿ ಈ ದೇವಿಯರು ಇಲ್ಲೇನಂತಂದ್ರೆ ಡಿಫ್ರೆನ್ಸ್ ಆಗಿ ಬರ್ತಾರೆ ಆ ವಾರಕ್ಕೆ ಅನುಗುಣವಾಗಿ. ನಾನು ಇದನ್ನ ಯಾಕೆ ಹೇಳಿದೆ ಅಂತ ಕೇಳಿದ್ರೆ, ಇವರೆಲ್ಲರನ್ನೂ ಆಯಾ ರಾಶಿಗಳನ್ನ ಆಳುವಂತ ಅಧಿಪತ್ಯವನ್ನು ಹೊಂದಿದ್ದಾರೆ. ಇದನ್ನ ಒಂದಿನ ಹೇಳ್ತೀನಿ ನಿಮಗೆ, ಇವತ್ತೇ ಮಾಡಿ ಅಂತಂದಿರೋದ್ರ ಹಿಂದೆ ರಹಸ್ಯ ಇದೆ. ಯಾವುದೇ ದೇವಿಯರನ್ನು ತಗೊಂಡಿರ್ಬೇಕು ಅಂದಿರುವಾಗ ಮೂರು ವಿಭಾಗಗಳನ್ನಾಗಿ ಮಾಡ್ತೀವಿ ನಾವು. ಸರಸ್ವತಿ, ಲಕ್ಷ್ಮಿ ಮತ್ತು ದುರ್ಗೆಯರನ್ನ ಮೂರು ವಿಭಾಗವಾಗಿ ಮಾಡ್ತೀವಿ. ಅದಕ್ಕೆ ಇಲ್ಲೂ ಮೂರು ವಿಭಾಗಗಳನ್ನ ಇದಾವೆ. ಒಂದು ದೇವಿಯನ್ನ ನಾವಿಲ್ಲಿ ಇಲ್ಲೇನಂದ್ರೆ ಪುರುಷ ತತ್ವವಿಲ್ಲದ ದೇವಿ ಒಂದಿದೆ. ಅದಕ್ಕೋಸ್ಕರನೇ ಇಲ್ಲೇನ್ ಮಾಡಿದೀವಿ ಅಂತ ಕೇಳಿದ್ರೆ ಒಂಬತ್ತು ನವಗ್ರಹಗಳಿಗೆ ಆಧಾರವಾಗಿದೆ ಅದು. ಆ ಆಧಾರಕ್ಕೆ ಅನುಕೂಲ ಆಗ್ಲಿ ನಿಮ್ಗೆಲ್ಲರಿಗೂ. ಏನಂದ್ರೆ ದಶಮಹಾವಿದ್ಯಾ ಆರಾಧನೆ ಮಾಡ್ಬೇಕು ಅಂತಂದಿರೋರು ಸಾಮಾನ್ಯವಾಗಿ ಏನಂತ ಕೇಳಿದ್ರೆ ಅನುಭವಿಕರೇ ಆಗಿರ್ತಾರೆ. ಇನ್ನು ಇದ್ರ ಬಗ್ಗೆ ಇದ್ರ ಬಗ್ಗೆ ಇದ್ರ ಮಂತ್ರಗಳ ಬಗ್ಗೆ ನಾನು ನಿಮ್ಗೆ ಹೇಳೋದಿಲ್ಲ. ಯಾಕಂತ ಕೇಳಿದ್ರೆ ಇವತ್ತು ನಂಬರ್ ಕೊಡ್ತೀನಿ, ಆಸಕ್ತರು ಆ ಮಂತ್ರಗಳನ್ನ ಮೊಬೈಲ್ ಮುಖಾಂತರ ತಗೊಳ್ಳಿ. ಯಾಕಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೇ ಮಂತ್ರಗಳನ್ನು ಹೇಳುವಾಗ ಒಂದಿಷ್ಟು ಲೋಪಗಳಾಗ್ತವೆ. ಮತ್ತೆ ಆ ಮಂತ್ರಗಳು ಗುರು ಉಪದೇಶದಿಂದ ಆಗಬೇಕು ಅಂತನ್ನುವಂಥ ನಿಯಮನೂ ಇರುತ್ತೆ. ಅದಕ್ಕೆ ನಿಮಗೆ ಬೇಕು ಅಂತ ಕೇಳಿದ್ರೆ ನಾನು ನಿಮಗೆ ಕೊಡ್ತೀನಿ, ಆರಾಧನೆಯನ್ನು ಮಾಡಿ. ಇನ್ನು ಮೊದಲನೇ ದಿನದಿಂದ ಯಾವ ತರ ಮಾಡಬೇಕು ಅಂತಂದಿನ ಮುಂದಿನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಯಾಕಂದ್ರೆ ವಿನಾಯಕನ ಪೂಜೆಯಿಂದ ಇವತ್ತಿನ ಸಂಚಿಕೆಯನ್ನು ಮುಗಿಸ್ಬೇಕಾಗಿರೋ ಅನಿವಾರ್ಯತೆ ಇದೆ ನನಗೆ. ಯಾಕಂದ್ರೆ ಬಹಳಷ್ಟು ಒತ್ತಡ ಇದೆ. ಶುಭಂ ಭವೇತ್.